Hi friends, welcome back to my new video. ಇವತ್ತಿನ ವಿಡಿಯೋ ಏನಂತ ಎಲ್ಲ ಟೈಟಲ್ ತಮ್ಮನೆಲ್ಲ ನೋಡಿರ್ತೀರ. ಹಂಗಾಗಿ ನಮ್ಮ ಚಾನಲ್ಗೆ ಯಾರ್ಯಾರು ಹೊಸಬ್ರಿದ್ದೀರಾ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಫ್ರೆಂಡ್ಸ್. ಇನ್ನೇನು ಫೈವ್ ಹಂಡ್ರೆಡ್ ಫಾಲೋವರ್ಸ್ಗೆ ಇನ್ನೇನು ಹತ್ರ ಇದ್ದೀವಿ, ಹಂಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದೆ ಬಂದರೆ ನೋಡ್ಬೋದು, ಅಕ್ಕಿಗಳೆಲ್ಲ ಇಷ್ಟೇ ಎಲ್ಲ ಬೇರೆಯವ್ರಿಗೆ ಕೊಟ್ಟಿದ್ದೀನಿ. ಎಲ್ಲ ಫುಲ್ ಕಮ್ಮಿ ಆಗ್ಬಿಟ್ಟವೆ ಎಲ್ಲ. ಅಕ್ಕಿಗಳನ್ನ ಆಚೆ ಬಿಡೋಣ. ಅಕ್ಕಿಗಳು ಯಾಕೋ ಆಚೆನೇ ಹೋಯ್ತಾ ಇಲ್ಲ ಒಂದನು. ನೋಡ್ಬೋದು, ಎತ್ತೆತ್ತಾಕ್ಬೇಕು ಈಗ ಒಂದು ಒಂದು ದಿವಸದಿಂದ ಎರಡು ದಿವಸದಿಂದ ಹಂಗೆ. ಆಮೇಲೆ ಇಲ್ಲಿ ಮಳೆ ಬಂದರೆ ಇರುವೆ ಬೇರೆ ಇರುವೆ ಬೇರೆ ಇದಾಗ್ಬಿಟ್ಟವೆ. ಎಲ್ಲ ಸಿಮೆಂಟ್ ಹಾಕ್ಬೇಕು. ನೋಡೋಣ, ಆದ್ರೆ ಹಾಕೋಣ. ನಮ್ಮ ಚೀನಿ ಚೀನಿನೂ ಮತ್ತೆ ಮಕ್ಷಿ ಎರಡು ಕೂಡ ಮೊಟ್ಟೆ ಇಟ್ಟಿವೆ. ಇವಾಗ ನೋಡ್ರಿ, ಎಲ್ಲ ಎಲ್ಲ ಸಿಂದಿಲೆಲ್ಲ ಅವೆ ನೋಡ್ಬೋದು. ಆಮೇಲೆ ಟೈಟಲ್ ತಮ್ಡಲ್ ತೋರಿಸ್ದಂಗೆ ಇದನ್ನ ಬಾಕ್ಸನ್ನ ಏನು ಮಾಡೋದು, ಏನು ಮಾಡ್ತೀನಿ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಯಾಕಪ್ಪ ಅಂತಂದರೆ ಈ ವಿಡಿಯೋದಲ್ಲಿ ಹೇಳೋಕ್ಕಾಗಲ್ಲ. ಅದನ್ನು ಇದನ್ನ ಮಾಡಬೇಕು. ಅದ್ರದ್ದು ಇನ್ನೊಂದು ಎಲ್ಲ ಉದ್ರೋಗ್ಬಿಟ್ಟೈತೆ. ಅದು ಸಿಕ್ಕಿದ್ರೆ ಅದನ್ನ ಹಾಕ್ಬಿಟ್ಟು ವಿಡಿಯೋ ಮಾಡ್ತೀನಿ ಹುಡುಕ್ಬಿಟ್ಟು. ಸಿಗ್ಲಿಲ್ಲ ಅಂದರೆ ಇಲ್ಲ. ನೋಡ್ಬೋದು ಅಕ್ಕಿಗಳೆಲ್ಲ. ಹಂಗೆ ಗೂಡೆಲ್ಲ ಫುಲ್ ಗಲೀಜಾಗಿ ಹೋಗ್ಬಿಟ್ಟೈತೆ. ಗೂಡೊಂದು ಕ್ಲೀನ್ ಮಾಡಬೇಕು, ಗೂಡೊಂದು ಕ್ಲೀನ್ ಮಾಡಬೇಕು. ನೆಕ್ಸ್ಟ್ ವಿಡಿಯೋದಲ್ಲಿ ಆದರೆ ಅದನ್ನು ಕ್ಲೀನ್ ಮಾಡೋದೊಂದು ಹಾಕ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಫ್ರೆಂಡ್ಸ್, ಎಲ್ಲರಿಗೂ ಬಾಯ್.